ಈ ನಿರ್ಮಲಾ ಸೀತಾರಾಮನ್ ಮೇಲೆ FIR ಹಾಕವ್ರೆ.
ಈಗ ಲೇಟೆಸ್ಟ್
ಜನಪ್ರತಿನಿಧಿಗಳ ನ್ಯಾಯಾಲಯ ನಿರ್ಮಲಾ ಸೀತಾರಾಮನ್ ಯಾರವರು?
ಎಲೆಕ್ಷನ್
ಹಣಕಾಸು ಸಚಿವರು, ಕೇಂದ್ರ ಹಣಕಾಸು ಸಚಿವರು.
ಮತ್ತೆ ಅವ್ರ ಮೇಲೂ FIR ಹಾಕವ್ರೆ.
ಚುನಾವಣಾ ಬಾಂಡ್ ಮೂಲಕ ಹಣ ಸಂಗ್ರಹ ಮಾಡೋದ್ರ ಕುರಿತು ಖಾಸಗಿ ದೂರ ಹಾಕಿದ್ರು.
ಚುನಾವಣಾ ಬಾಂಡ್ ಮೂಲಕ ಸುಲಿಗೆ ಮಾಡ್ತಿದ್ರಲ್ಲ, ಅದ್ರ ಮೇಲೂ FIR ಹಾಕವ್ರೆ
ಈಗ
ಇವತ್ತು.
ಅದೇ ಈಗ ಬಿಜೆಪಿ ಅವರು ಅವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ ಅಂತ, ಬಿಜೆಪಿ ಅವರೇ ಅವರವರ ರಾಜೀನಾಮೆಗೆ ಒತ್ತಾಯಿಸ್ತಾರೆ.
ಈಗ FIR ಆದ್ಮೇಲೆ ಅವರು ಕೊಡ್ಬೇಕಲ್ವ ರಾಜೀನಾಮೆನ? ಅವ್ರಿಗೆ ಕೇಳಲಿ, ರಾಜೀನಾಮೆ ಕೊಟ್ಬಿಡು ಅಂತ ಕೇಳ್ತಾರ?
ಬೆಳಿಗ್ಗೆ ನಾನು ಹೇಳಿದ್ದೆ ಇದನ್ನು ನಿಮಗೆ, ಬೆಳಿಗ್ಗೆ ಈ ವಿಷಯನ ಹೇಳಿದ್ದೆ ನಿಮಗೆ.
ಯಾರು ಕೇಳ್ತಾರೆ ಕೇಳ್ತಾರ ಅದನ್ನ ಕೇಳ್ತಾರ ಅಂತ ಅದನ್ನೇ ಕೇಳ್ತಾರ, ಕೇಳ್ಬೇಕಾ
ಈಗ ಬಿಜೆಪಿಯವರು
ಈಗ ನನ್ನ ಕೇಸ್ನಲ್ಲಿ, ನಮ್ಮ ಕೇಸ್ನಲ್ಲಿ ಲೋಯರ್ ಕೋರ್ಟ್ನವರು ತೀರ್ಮಾನ ತಗೊಂಡಿದ್ದಾರೆ, ಸ್ಪೆಷಲ್ ಕೋರ್ಟ್ನವರು. ಈ ರಾಷ್ಟ್ರಪತಿ ಅಲ್ಲ, ಇವರು ರಾಜ್ಯಪಾಲರು 17A enquiry ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ. ಅದರ ಆಧಾರದ ಮೇಲೆ ಕೆಳಗಡೆ ಇಲ್ಲಿ ಕಂಪ್ಲೇಂಟ್ ಹಾಕಿದ್ರಲ್ಲ, ಅವರು 3 ತಿಂಗಳಲ್ಲಿ
ರಿಪೋರ್ಟ್ ಕೊಡು,
ವರದಿ.
ರಿಪೋರ್ಟ್ ಕೊಡಿ, ತನಿಖೆ ಮಾಡಿ ರಿಪೋರ್ಟ್ ಕೊಡಿ ಅಂತ ಹೇಳಿದ್ದಾರೆ.
ಎನ್ಕ್ವೈರಿ.
ಬಿಜೆಪಿ ಇವತ್ತು ನಾಳೆನೋ ಸಿದ್ದರಾಮಯ್ಯ ಹಿಡಿತಾರೆ ಅಂತಾರೆ, ನೀವು ನೋಡಿದ್ರೆ 9 ತಾಸು ಕೆಡಿಪಿ ಮಾಡ್ತಾ ಇದ್ದೀರಿ. ಬಿಜೆಪಿ ಇವತ್ತನೋ ನಾಳೆನೋ ಸಿದ್ದರಾಮಯ್ಯ ಹಿಡಿದು ಬಿಡ್ತಾರೆ ಅಂತ ಹೇಳ್ತಾರೆ ಹೊರಗಡೆ, ನೀವು ನೋಡಿದ್ರೆ 9 ತಾಸು ಕೆಡಿಪಿ ಮಾಡ್ತಾ ಇದ್ದೀರಿ.
ಏನಂತ?
ನಿರಂತರವಾಗಿ 9 ಗಂಟೆಯಿಂದಲೂ ಕೂಡ ನೀವು ಕೆಡಿಪಿ ಇಷ್ಟರ ಮಟ್ಟಿಗೆ ಮಾಡ್ತಾ ಇದ್ದೀರಿ.
ಹಾಂ,
ಹೊರಗಡೆ ಬಿಜೆಪಿ ಹೇಳ್ತಾ ಇದ್ದಾರೆ ಸಿದ್ದರಾಮಯ್ಯ ಹಿಡಿದು ಹೋಗ್ತಾರೆ ಇವತ್ತು ನಾಳೆನೋ ಅನ್ನೋ ರೀತಿ ಮಾತಾಡ್ತಾ ಇದ್ದಾರೆ.
<laughs> ಈಗ ಮೊದಲು ಕುಮಾರಸ್ವಾಮಿನ ಇವ್ರ ಮೇಲೆ ರಾಜೀನಾಮೆ ಕೊಡಿಸ್ಲಿ, ಆಮೇಲೆ ನೋಡೋಣ.
ಯಾಕಂದ್ರೆ ಅವ್ರದ್ದು
ಕುಮಾರಸ್ವಾಮಿ ಅವರು ಲೋಕಾಯುಕ್ತರ ಮುಂದೆ ಹೋಗಿದ್ದಾರೆ ಸರ್.
ಇದರಿಂದ ಇವರು ಕೊಡಬೇಕು
ಇವತ್ತು ಲೋಕಾಯುಕ್ತರ ಮುಂದೆ ಹೋಗಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಇವತ್ತು ಕುಮಾರಸ್ವಾಮಿ ಅವರು.
ಏನಂತ?
ಅದೇ ಅವ್ರದ್ದು ತನಿಖೆ ಇತ್ತಲ್ಲ ಸರ್, ಬಾಕಿ ಇತ್ತಲ್ಲ
ಅವ್ರದ್ದು ತನಿಖೆ ಇದೆಯಲ್ಲ.
ಹಾಂ,
ಯಡಿಯೂರಪ್ಪ ಅವರು ಮತ್ತೆ ಕುಮಾರಸ್ವಾಮಿ ಇತ್ತಲ್ಲ, ಅಲ್ಲ ಇವತ್ತು ಹೋಗಿದ್ದಾರೆ ಅವ್ರು, ಲೋಕಾಯುಕ್ತರಿಗೆ ಹೋಗಿದ್ದಾರೆ.
ಮತ್ತೆ ಅವ್ರು ರಾಜೀನಾಮೆ ಕೊಡಬೇಕಲ್ವಾ? ನೀವು ನಿಮ್ಮ ಪ್ರಕಾರ ಕೊಡಬೇಕಾ ಬೇಡ?
ಅವ್ರು ಒತ್ತಾಯ ಮಾಡ್ತಾ ಇರೋ ಪ್ರಕಾರ ಇದನ್ನು ಹೋಗ್ಬೇಕು.
ಈಗ ಮೊದಲು ಅವ್ರ ಕೈಲಿ ಕೊಡಿಸ್ಲಿ. ಈಗ ಮೋದಿಯವರು ಕೊಡಬೇಕಾಗತ್ತೆ, ಚುನಾವಣಾ ಬಾಂಡ್ ಮೂಲಕ ಮೋದಿಯವರು ಕೊಡಬೇಕಾಗತ್ತೆ.
ಚುನಾವಣಾ ಬಾಂಡ್ದು.
ಚುನಾವಣಾ ಬಾಂಡ್ ಕೇಸ್ ಯಾಕೆ, ಚುನಾವಣಾ ಬಾಂಡಿನೆಲ್ಲ ದುರುಪಯೋಗ ಮಾಡ್ಕೊಂಡಿದ್ದಾರಲ್ಲ, ಸುಲಿಗೆ ಮಾಡಿದಾರಲ್ಲ, ಮೋದಿಯವರು ಕೊಡಬೇಕು, ನಿರ್ಮಲಾ ಸೀತಾರಾಮನ್ ಕೊಡಬೇಕು, ಕುಮಾರಸ್ವಾಮಿ ಅವರು ಜಾಮೀನು ಮೇಲೆ ಇದ್ದಾರೆ, ಅವರು ಕೊಡಬೇಕು.
ಇದು ಮಾನವೀಯ ಸಂದೇಶದ ಜನವಾಹಿನಿ.